Hi friends, welcome back to my channel. ಇವಾಗ ನವರಾತ್ರಿ ಸ್ಟಾರ್ಟ್ ಆಗಿದೆ. ನವರಾತ್ರಿಗೋಸ್ಕರ ದೇವಿಗೆ ನೈವೇದ್ಯಕ್ಕೆ ಮಾಡುವಂಥ ಎರಿಯಪ್ಪ, ಎರಿಯವು ಅಂತ ಕೂಡ ಹೇಳ್ತಾರೆ. ಹಳೆ ಕಾಲದ ತಿಂಡಿ ಇದನ್ನು. ಇದನ್ನೇ ಸುಲಭವಾಗಿ ಮಾಡೋದು ಹೇಗೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕೆಂದರೆ ಎಲ್ಲರೂ ಅನ್ಕೋತಾರೆ ಎರಿಯಪ್ಪ ಮಾಡೋದು ತುಂಬಾ ಕಷ್ಟ, ತುಂಬ ಪ್ರೊಸೆಸ್ ಇರುತ್ತೆ ಇದರಲ್ಲಿ ಅಂತ. ಆ ಥರ ಏನೂ ಇರಲ್ಲ. ಸುಲಭವಾಗಿ ಅರ್ಧ ಗಂಟೆನಲ್ಲಿ ಕೂಡ ನಾವು ಇದನ್ನು ತಯಾರು ಮಾಡ್ಬೋದು. ಯಾವ ತರಹ ಮಾಡ್ಬೋದು ಅನ್ನೋದನ್ನು ಸುಲಭ ವಿಧಾನದಲ್ಲಿ ನಾನು ಇವತ್ತು ನಿಮಗೆ ಹೇಳ್ತೀನಿ. ಬನ್ನಿ, ಇವಾಗ ಈ ಎರಿಯಪ್ಪವನ್ನು ಮಾಡೋದು ವಿಧಾನವನ್ನು ನಾನು ನಿಮಗೆ ಹೇಳ್ತೀನಿ. ಇವತ್ತಿನ ಈ ವಿಡಿಯೋ ನೋಡೋದಕ್ಕಿಂತ ಮೊದಲು ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಮತ್ತು ಈ ವಿಧಾನದಲ್ಲಿ ನೀವು ಈ ವರ್ಷ ಎರಿಯಪ್ಪವನ್ನು ಮಾಡಿದ್ರಿ ಅಂತಾದರೆ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಯಾವ ರೀತಿ ಬಂತು, ನೀವು ಮಾಡಿರೋ ವಿಧಾನ ಬೇರೆ ರೀತಿ ಇದ್ದರೆ ಅದನ್ನು ಕೂಡ ನನಗೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಬನ್ನಿ, ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನಾನು ಮೊದಲು ಅಕ್ಕಿಯನ್ನು ಒಂದು 2 ಗಂಟೆಗಳ ಕಾಲ ನೆನೆ ಹಾಕ್ಕೊಂಡಿದ್ದೆ. ನಾನು ಸಾಮಾನ್ಯವಾಗಿ ಇಡ್ಲಿ ದೋಸೆ ಮಾಡುವಂಥ ಅಕ್ಕಿಯನ್ನೇ ತೊಗೊಂಡಿದ್ದೀನಿ. ಯಾವುದೇ ಅಕ್ಕಿ ಬೇಕಾದರೂ ತೊಗೋಬೋದು. ಅಕ್ಕಿಯನ್ನು ನಾನು ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವೀಟ್ ಆಗಿರೋದ್ರಿಂದ ಜಾಸ್ತಿ ಉಪ್ಪು ಹಾಕಬಾರ್ದು. ಹಾಗೆಯೇ ನಾನು 1 ಕಪ್ನಷ್ಟು ಅಕ್ಕಿಯನ್ನು ತೊಗೊಂಡ್ರೆ ಅರ್ಧ ಕಪ್ನಷ್ಟು ಸೌತೆಕಾಯಿಯನ್ನು ಹೆಚ್ಚಿ ಹಾಕಿದ್ದೀನಿ. ಸೌತೆಕಾಯಿಯನ್ನು ಸಿಪ್ಪೆ ತೆಗೆದು ನಾರ್ಮಲ್ಲಾಗಿ ನಾವು ಬೇರೆ ಅಡುಗೆಗೆಲ್ಲ ಉಪಯೋಗಿಸುವಂಥ ಸೌತೆಕಾಯಿನೇ ಅದನ್ನು ನಾನು ಹೆಚ್ಚಿ ಹಾಕಿದ್ದೀನಿ. ಹಾಗೆಯೇ 1-2 ಚಮಚದಷ್ಟು ನಾನು ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸಿದ್ದೀನಿ. ಸೇರಿಸ್ಕೊಂಡು ನೀರನ್ನು ಹಾಕದೇನೆ ಹಾಗೆಯೇ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಹಿಟ್ಟು, ಯಾಕೆಂದರೆ ನಾವು ಬೆಲ್ಲವನ್ನು ಹಾಕ್ತೀವಲ್ವ, ಬೆಲ್ಲ ಹಾಕಿದ ತಕ್ಷಣ ತೆಳ್ಳಗಾಗತ್ತೆ. ನಾನು 1 ಚಮಚದಷ್ಟು ಫುಲ್ ದೊಡ್ಡ ಚಮಚ ಹಾಕಿದ್ದೀನಿ, ಬೆಲ್ಲವನ್ನು ಹಾಕಿದ್ದೀನಿ. ನಾನು ಜೋನಿ ಬೆಲ್ಲವನ್ನು ಹಾಕಿದ್ದೀನಿ, ನೀವು ಯಾವುದೇ ಬೆಲ್ಲ ಕೂಡ ಹಾಕ್ಬೋದು. ಜೋನಿ ಬೆಲ್ಲ ಹಾಕಿದರೆ ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ, ಯಾಕೆಂದರೆ ತುಂಬ ತೆಳ್ಳಗಾಗ್ಬಿಡುತ್ತೆ ಇಲ್ಲಾಂದರೆ ಹಿಟ್ಟು. ನಂತರ ನಾನು ದೋಸೆ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿಯನ್ನು ಇವಾಗ ಸೇರಿಸ್ಕೋತಾ ಇದ್ದೀನಿ. ನೀವೇನಾದರೂ ಏಲಕ್ಕಿಯನ್ನು ಹಾಕ್ತೀರಿ ಅಂತಾದರೆ ಹಿಟ್ಟನ್ನು ಮೊದಲೇ ನಾವು ಯಾವಾಗ ಅಕ್ಕಿಯನ್ನು ರುಬ್ತೀವಲ್ವ ಆವಾಗಲೇ ಹಾಕ್ಕೊಳ್ಬೋದು. ನೋಡಿ, ಈ ಹದಕ್ಕೆ ನಾನು ಹಿಟ್ಟನ್ನು ತಯಾರು ಮಾಡ್ಕೊಂಡಿದ್ದೀನಿ. ಹಿಟ್ಟು ತುಂಬ ನುಣ್ಣಗೆ ಇರಬೇಕು, ಸ್ವಲ್ಪನೂ ತರಿ ತರಿಯಾಗಿ ಇರಬಾರ್ದು, ತುಂಬ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ನಾವು ಮಾಡುವಂಥ ಏರಿಯಪ್ಪ ಗಟ್ಟಿಯಾಗಿಬಿಡತ್ತೆ, ನಾರು ನಾರಾಗತ್ತೆ, ಸಾಫ್ಟಾಗಿ ಬರಲ್ಲ. ಅದಕ್ಕೋಸ್ಕರ ನಂತರ ಎಣ್ಣೆಯನ್ನು ಚೆನ್ನಾಗಿ ಕಾಯಿಸ್ಕೊಂಡು ನಾನು ಇದರಲ್ಲಿ 1 ಸೌಟಿನಷ್ಟು ಹಿಟ್ಟನ್ನು ಹಾಕ್ತೀನಿ. ಇದನ್ನು ಸೌಟಿನಲ್ಲೇ ಹಾಕ್ಕೋಬೇಕು, ಬೇರೆ ಥರದಲ್ಲಿ ಹಾಕೋದಕ್ಕೆ ಆಗಲ್ಲ. ನಾನು ಯಾವಾಗಲೂ ಏನಾದರೂ ಫ್ರೈ ಮಾಡೋ ಹೊತ್ತಿಗೆ ಜಾಸ್ತಿ ಎಣ್ಣೆಯನ್ನು ಹಾಕ್ಕೊಳ್ಳೋದಿಲ್ಲ. ನೀವು ಕೂಡ ಅದೇ ಥರ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಒಂದು ಸಲ ನಾವು ಯಾವುದೇ ರೀತಿಯಾದಂತಹ ಈ ಥರ ತಿಂಡಿಗಳನ್ನು ಕರಿತೀವಲ್ವ, ಆ ಎಣ್ಣೆಯನ್ನು ಮತ್ತೆ ಉಪಯೋಗಿಸ್ಬಾರ್ದು, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಎಣ್ಣೆಯನ್ನು ಹಾಕ್ಕೊಂಡು ಯಾವುದೇ ರೀತಿಯಾದಂಥ ಈ ಥರ ತಿಂಡಿಗಳನ್ನು ಮಾಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ, ಮತ್ತು ಸ್ವಲ್ಪ ಕ್ರಿಸ್ಪಿ ಥರನೂ ಇರುತ್ತೆ, ಸಾಫ್ಟಾಗೂ ಇರುತ್ತೆ. ಒಳಗಡೆ ಎಲ್ಲ ಚೆನ್ನಾಗಿ ಪದರ ಪದರ ಬಿಟ್ಕೊಂಡು ಬರುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ. ಸೌತೆಕಾಯಿ ಪರಿಮಳ ಇರೋದ್ರಿಂದ ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇದಕ್ಕೆ ನಾವು ಚೆನ್ನಾಗಿ ತುಪ್ಪವನ್ನು ಹಾಕ್ಕೊಂಡೇ ತಿನ್ನಬೇಕು, ಇಲ್ಲಾಂದರೆ ಚೆನ್ನಾಗಾಗಲ್ಲ. ಜಾಸ್ತಿ ತುಪ್ಪವನ್ನು ಸೇರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಾಗತ್ತೆ ಏರಿಯಪ್ಪ. ಎಣ್ಣೆ ಸ್ವಲ್ಪನೂ ಹೀರ್ಕೊಂಡಿಲ್ಲ, ನೀವು ಬೇಕಿದ್ದರೆ ನೋಡಬಹುದು. ನಾವು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕಿರೋದ್ರಿಂದ ಇದು ಎಣ್ಣೆಯನ್ನು ಸ್ವಲ್ಪನೂ ಹೀರ್ಕೊಳ್ಳೋದಿಲ್ಲ. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.